ಕುಂಪಲ ಬಾಲಕೃಷ್ಣ ಮಂದಿರದ ಇರುವತ್ತೇಳನೇ ವರ್ಷದ ಸಾರ್ವಜನಿಕ ಕುಂಪಲಾಷ್ಟಮಿ ಆಗಸ್ಟ್ ಇರುವತ್ತಾರು ತಾರೀಕು ಸೋಮವಾರ ನಡಪರೆ ಉಂಡು ಪಂಡದು ಮಂದಿರದ ಅಧ್ಯಕ್ಷರು ಸತೀಶ್ ಕುಂಪಲ ಸುದ್ದಿಗೋಷ್ಠಿ ತಿಳಿಪಾದರು.
ಆಗಸ್ಟ್ ಇರುವತ್ತಂಜು ತಾರೀಕಿಗೆ ಸೋಮವಾರ ಕಾಂಡೆ ವೈದಿಕ ವಿಧಿಗಳು ನಡಪಾದ ಒರ್ಮ ಗಂಟೆಗೆ ಮಂಗಲ ಕಲಶದ ಮೆರವಣಿಗೆಯಾದ ಉತ್ಸವ ಬಿಂಬದ ಪ್ರತಿಷ್ಠಾ ವಿಧಿಗಳು ನಡಪಾದ ಗಣ್ಯರ್ನ ಉಪಸ್ಥಿತಿಡು ಇರುವತ್ತೇಳನೇ ವರ್ಷದ ಕುಂಪಲಾಷ್ಟಮಿ ಉದಿಪನಾಯರ ಉಂಡು ಪಣದು ಕುಂಪಲ ಶ್ರೀ ಬಾಲಕೃಷ್ಣ ಮಂದಿರದ ಅಧ್ಯಕ್ಷರು ಸತೀಶ್ ಕುಂಪಲ ಕುಂಪಲಾಷ್ಟಮಿದ ವಿವರ ಕೊರಿಯರು. ಕಾಂಡೆ ಉದಿಪನ ಆದ ಶ್ರೀ ಬಾಲಕೃಷ್ಣ ಬಾಲಗೋಕುಲ, ಶ್ರೀ ಬಾಲಕೃಷ್ಣ ಮಹಿಳಾ ಸಮಿತಿ, ಶ್ರೀ ಬಾಲಕೃಷ್ಣ ಮಂದಿರದ ಭಜಕೆರೆರ್ದು ಭಜನಾ ಸಂಕೀರ್ತನೆ, ಮಧ್ಯಾಹ್ನಡು ಮಹಾಪೂಜೆ, ಪ್ರಸಾದ ವಿತರಣೆ ನಡಪೆರವುಂಡು. ಬಯ್ಯ ಮೂಜಿ ಗಂಟೆಗೆ ಸಾಂಸ್ಕೃತಿಕ ಸ್ಪರ್ಧೆದ ವಿಜೇತರಿಗೆ ಇನಾಮು ವಿತರಣೆ, ಬಯ್ಯ ಆಜು ಗಂಟೆರ್ದು ಸಾಂಪ್ರದಾಯಿಕ ಓಕುಳಿ ಕಂಬ ಏರುನ ಕರದರ್ಪುನ ಸ್ಪರ್ಧೆಲು ನಡಪೆರವುಂಡು. ರಾತ್ರಿ ಎನ್ಮ ಗಂಟೆಗೆ ಮಹಾಪೂಜೆಯಾದ ಶ್ರೀಕೃಷ್ಣ ದೇವರನ ವೈಭವದ ಶೋಭಾಯಾತ್ರೆ ನಡಪೆರ ಉಂಡು ಪಣದು ಸತೀಶ್ ಕುಂಪಲ ಪೊಲಬು ಕೊರಿಯರು.
ಮಕ್ಕಳಿಗೆ ಮತ್ತು ವಿಶೇಷವಾಗಿ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಕೊಡುವ ನಿಟ್ಟಿನಲ್ಲಿ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡುವುದರ ಮುಖಾಂತರ ನಮ್ಮ ಉತ್ಸವಕ್ಕೆ ಇನ್ನಷ್ಟು ಮೆರುಗು ಕೊಡುವಂಥ ಕೆಲಸವನ್ನು ವರ್ಷ ಪ್ರತಿ ಮಾಡ್ತೇವೆ. ನಾಡಿದ್ದು ಶುಕ್ರವಾರ ನಮ್ಮ ಮಂದಿರದಲ್ಲಿ ನಮ್ಮ ಮಹಿಳಾ ಸೇವಾ ಸಮಿತಿಯ ವತಿಯಿಂದ ಸಾರ್ವಜನಿಕ ಮಹಾಲಕ್ಷ್ಮಿ ವರಮಹಾಲಕ್ಷ್ಮಿ ಪೂಜೆಯನ್ನು ನಡೆಸುವುದರ ಮುಖಾಂತರ ಅತ್ಯಂತ ಯಶಸ್ವಿಯಾಗಿ ನಮ್ಮ ಮಹಿಳಾ ಸಮಿತಿಯವರು ಆ ಒಂದು ಉತ್ಸವವನ್ನು ಆಚರಣೆ ಮಾಡ್ತಾರೆ. ತದನಂತರ ನಾಡಿದ್ದು ಹದಿನೆಂಟನೇ ತಾರೀಕು ನಮ್ಮ ಇಡೀ ಉಳ್ಳಾಲ ತಾಲೂಕಿನ ಎಲ್ಲ ಶಾಲಾ ಪ್ರೈಮರಿ ಮತ್ತು ಹೈಸ್ಕೂಲ್ ವಿದ್ಯಾರ್ಥಿಗಳಿಗೆ ಸಂಗೀತ ಸ್ಪರ್ಧೆ, ಡ್ರಾಯಿಂಗ್ ಸ್ಪರ್ಧೆ, ಇನ್ನಿತರ ಬೇರೆ ಬೇರೆ ರೀತಿಯ ಚಟುವಟಿಕೆಯನ್ನು ನಡೆಸುವುದರ ಮುಖ ಸ್ಪರ್ಧಾತ್ಮಕ ಚಟುವಟಿಕೆಯನ್ನು ನಡೆಸುವುದರ ಮುಖಾಂತರ ಈ ಉತ್ಸವಕ್ಕೆ ಉತ್ಸವಕ್ಕೆ ಪೂರಕವಾದ ಒಂದು ಚಟುವಟಿಕೆಯನ್ನು ಮಾಡ್ತೇವೆ. ನಾಡಿದ್ದು ಹದಿನೆಂಟನೇ ತಾರೀಕು ಬೆಳಿಗ್ಗೆ ಎಂಟೂವರೆ ಗಂಟೆಗೆ ಪ್ರಾರಂಭ ಆದರೆ ಮಧ್ಯಾಹ್ನ ನಂತರ ಇಡೀ ತಾಲೂಕಿನ ಮತ್ತು ನಮ್ಮ ಇಡೀ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಕಾಸರಗೋಡಿನಿಂದ ಬರುವಂಥ ಪುಟಾಣಿ ಮಕ್ಕಳ ಎರಡು ಹಂತದ ಮುದ್ದುಕೃಷ್ಣ ವೇಷ ಸ್ಪರ್ಧೆ ಕೂಡ ಅತ್ಯಂತ ಯಶಸ್ವಿಯಾಗಿ ಈ ಒಂದು ಸಂದರ್ಭದಲ್ಲಿ ನಡೆಯಲಿಕ್ಕಿದೆ. ಈ ಎಲ್ಲ ಕಾರ್ಯಕ್ರಮಗಳ ನಡೆದ ನಂತರ ಮುಂದಿನ ಇಪ್ಪತ್ತಾರನೇ ತಾರೀಕು ಬೆಳಿಗ್ಗೆ ನಮ್ಮ ಅಧಿಕೃತವಾಗಿ ಇಪ್ಪತ್ತೇಳನೇ ತಾರೀಕು ಸಾರ್ವಜನಿಕ ಶ್ರೀಕೃಷ್ಣ ಜನ್ಮಾಷ್ಟಮಿ ಉತ್ಸವವನ್ನು ನಮ್ಮ ಕುಂಪಲದಲ್ಲಿ ಆಚರಣೆ ಮಾಡ್ತೇವೆ. ಈಗಾಗಲೇ ಸಂಘ ಸಂಸ್ಥೆಗಳ ಮೀಟಿಂಗ್ ಮತ್ತು ಎಲ್ಲರ ಸಹಕಾರದ ಜೊತೆಗೆ ನಮ್ಮ ನಿಯಮಿತವಾಗಿ ವರ್ಷಂಪ್ರತಿ ಶ್ರೀ ವೀರಾಂಜನೇಯ ವ್ಯಾಯಾಮ ಶಾಲೆಯಿಂದ ಮೆರವಣಿಗೆಯನ್ನು ಬೆಳಿಗ್ಗೆ ಎಂಟು ಗಂಟೆಗೆ ಪ್ರಾರಂಭಿಸುವ ಮುಖಾಂತರ ನಮ್ಮ ಅಧಿಕೃತವಾಗಿ ಎಂಟು, ಎಂಟೂವರೆ, ಒಂಬತ್ತು ಗಂಟೆಗೆ ನಮ್ಮ ಬಾಲಕೃಷ್ಣ ಮಂದಿರದಲ್ಲಿ ಇಪ್ಪತ್ತೇಳನೇ ಉತ್ಸವವನ್ನು ನಮ್ಮೆಲ್ಲರ ಮಹನೀಯ ಕರೆ ನಾವು ವಿಶೇಷವಾಗಿ ಕರೆದಿರುವಂಥ ಎಲ್ಲ ಮಹನೀಯರ ಸಮ್ಮುಖದಲ್ಲಿ ಅಧಿಕೃತವಾಗಿ ಉತ್ಸವ ಪ್ರಾರಂಭ ಆಗಲಿಕ್ಕಿದೆ.
ಅಂಚನೆ ಆಗಸ್ಟ್ ಪದಿನೆನ್ಮ ತಾರೀಕು ಐತಾರ ಶ್ರೀ ಬಾಲಕೃಷ್ಣ ಮಂದಿರದ ಸಾಂಸ್ಕೃತಿಕ ಸಭಾಭವನಡು ಕಾಂಡೆ ಸಾಂಸ್ಕೃತಿಕ ಸ್ಪರ್ಧೆಲದ ಉದಿಪನ ನಡಪೆರವುಂಡು. ಅವಿರ್ದು ಬೊಕ್ಕ ಚಿತ್ರರಚನೆ, ಭಕ್ತಿಗೀತೆ, ಪುಟಾಣಿ ಕೃಷ್ಣ, ಮುದ್ದು ಕೃಷ್ಣ, ಯಶೋಧ ಕೃಷ್ಣ ಸ್ಪರ್ಧೆಲು ನಡಪೆರವುಂಡು ಪಣದು ಮಂದಿರದ ಸಂಘಟನಾ ಕಾರ್ಯದರ್ಶಿ ಪ್ರವೀಣ್ ಎಸ್ ಕುಂಪಲ ತೆರಿಪಾಯರು.
ಪ್ರಾಥಮಿಕ ಮತ್ತು ಹೈಸ್ಕೂಲ್ ವಿಭಾಗದಲ್ಲಿ ನಡೆಯಲಿಕ್ಕಿದೆ. ಹಾಗೆ ಪುಟಾಣಿ ಕೃಷ್ಣ, ಮುದ್ದು ಕೃಷ್ಣ, ಬಾಲಕೃಷ್ಣ, ಹಾಗೆ ಯಶೋಧ ಕೃಷ್ಣ, ಹೀಗೆ ಸಾಂಸ್ಕೃತಿಕ ಸ್ಪರ್ಧೆಗಳು ನಾಲ್ಕು ವಿಭಾಗದಲ್ಲಿ ನಡೆಯಲಿಕ್ಕಿದೆ ಮಧ್ಯಾಹ್ನ ನಂತರ ಹದಿನೆಂಟನೇ ತಾರೀಕಿನಂದು.
ಕುಂಪಲಾಷ್ಟಮಿ ಉತ್ಸವ ಸಮಿತಿ ಅಧ್ಯಕ್ಷರು ರವೀಂದ್ರ ಕುಂಪಲ, ಪ್ರಧಾನ ಕಾರ್ಯದರ್ಶಿ ದೀಕ್ಷಿತ್ ನಿಸರ್ಗ, ಸಾಂಸ್ಕೃತಿಕ ಸಂಚಾಲಕರು ಜಗದೀಶ್ ಆಚಾರ್ಯ ಸುದ್ದಿಗೋಷ್ಠಿ ಒಡಿಗೇತೆರು.